ಏ ಈ ಕಡೆ ಬಾರಲೇ. ನೋಡಿ, ನಿಂದು ಮದುವೆ ಇಲ್ಲೇ ಮಾಡೋಣ. ಇದೇ ಕಲ್ಲಲ್ಲಿ ಹಾಕಿರೋದು ಆಚೆಲಿ ನೋಡಿ ಇವರೇ ಕೈ ಬರುತ್ತ. ಇದೆಯಾ ಇಲ್ಲಿ ಫ್ಯೂಯಲು? ಓ ಗಾಡ್, ಮಸ್ತಿದೆ ಇಲ್ಲಿಂದ ವ್ಯೂ ಅಲ್ಲ.
ಯಾಕೆ ಫೋನ್ ಮಾಡ್ತಾರಪ್ಪ ನನಗಂತ? ಯಾರು ಫೋನ್ ಮಾಡ್ತಾರೆ?
ಏನು ಇಲ್ಲಿ ಊರಲ್ಲಿ ಫುಲ್ ಪೊಲೀಸವರೇ ಇದ್ದಾರೆ, ಏನಕ್ಕೂ ಗೊತ್ತಿಲ್ಲ. ನೋಡಿ ಗುರು, ಮುಂದೆ ಬೆಟ್ಟಗಳು ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನೂ ಒಂದು 10 ಕಿಲೋಮೀಟರ್ಸ್ ಇರ್ಬೋದು ಅನ್ಕೊತೀನಿ. ಈಗ ಇನ್ನೂ ಕೈವಾರ ಬೆಟ್ಟ ಎಷ್ಟು, ಇನ್ನೂ 10 ಕಿಲೋಮೀಟರ್ಸ್ ಇದೆ. ಇವತ್ತು ವೆದರ್ ಮಾತ್ರ ಸಖತ್ತಾಗಿದೆ ಗುರು, ಕೂಲಾಗಿದೆ. ಚಾಚಾ ತಾತ ಬೆಳಗ್ಗೆನೆ ಸೈಕಲ್ ತೊಳಿತಾವ್, ನಾವು ನೋಡಿ ಗಾಡಿ ಓಡಿಸ್ಕೊಂಡು. ನಮ್ಮ ಹುಡುಗರು ಇನ್ನೇ ಜೆಟ್ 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 ಸ್ಪೀಡಲ್ಲಿ ಬರ್ತಾ ಇದ್ದಾರೆ ನೋಡಿ. ಸಖತ್ತಾಗಿದೆ ವ್ಯೂ ಮಾತ್ರ. ಅದೇನೋ ಬೆಟ್ಟ ನೋಡೋದು, ಇನ್ನೇನು ಕಂಡಿಡ್ದಿರೋದು ಇಂಡಿಕೇಟರ್. ಅದು ಇಂಡಿಕೇಟರ್ ಇದ್ಕೊಂಡು ಕೈಗಳು ಅಡ್ಡ ಹಾಕ್ತಾರೆ ಹೆಂಗೆ ಗುರು ನನ್ನ ಮಕ್ಕಳು. ಫೈನಲಿ ಕೈಲಾಸಗಿರಿಗೆ ರೀಚ್ ಆದ್ವಿ.
Never thought I'd believe in miracles. You made me realize that you're the only one. Don't need to tell me what the future holds. Oh, I'll be fine, 'cause we'll be laying in the sun. So you can let your hair down. I'll hide all of your worries away. And we don't have To go now.
ಹಿಂಗ್ ಹಿಡ್ಕೊಂಡು ಚೆಕಿಂಗ್ ಮಾಡ್ಬೇಕು.
ಬೀಳೋದು
ಅಲ್ಲ, ಮ್ಯಾಲೆ ಏನಾದ್ರು ಸಿಗಿಸ್ಬೇಕು. ಮೇಲೆ ಫುಲ್ ಹಿಂಗು ಖಾಲಿ ಆಯ್ತಾ?
ಒಳಗಡೆನೆ ಹೋಗ್ಬೋದು ಮೇಲೆ.
ಯಾಕೆ ಹೇಳು?
ನಿಜ ಒಳಗಡೆನೆ ಹೋಗ್ಬೋದು ಮೇಲೆ.
ಏಯ್ ಬಾರಲೇ.
ಲಿಫ್ಟ್ ಹಾಕೋರು ಒಳಗಡೆ, ಸುಶೀಲ್ ಕೇಳ, ಲಿಫ್ಟ್ ಹಾಕೋರು.
ನಮ್ಮ ಮಾತೇನು ಕೇಳಲ್ವ, ಅಷ್ಟು ಕುರಿ ಮಾಡಿದೀರಿ.
ಓಂ ನಮಃ ಶಿವ. ಇದನ್ ಕಟ್ ಕೊಡ್ದಿ ಕಲ್ಲೆಲ್ಲ ಹಾಕಿದಾರಪ್ಪ.
ನೋಡಿ, ನಿಂದು ಮದುವೆ ಇಲ್ಲೇ ಮಾಡೋಣ. ತಣ್ಣಗೈತೆ ನೋಡು.
ನುಣ್ಣಗಿದೆ. ವಿಡಿಯೋ ನಂಗೆ ಕಳ್ಸೋ.
ಇದೇ ಕಲ್ಲಲ್ಲಿ ಹಾಕಿರೋದು ಆಚೆಗೆ.
ಹಾ, ಅದೇ ಇದೇ ಕಲ್ಲ.
ಮಗನೇ ಮೇಲಿನಿಂದ ಎತ್ಕೊಂಬಂದು ಹಾಕೋರು ಅಂತ ಹೇಳ್ತಾರೆ. ಹೋಗೋ ನಿಂತ್ಕೋಗೋ, ಫೋಟೋ ಹಿಡಿತೀನಿ.
ಏ, ಇದಂಗೈತು.
ಆಯಿತು, ಈಗ ಎಲ್ಲ ದೇವಸ್ಥಾನ ನೋಡಿಕೊಂಡು ಇದು ನೋಡು, ಉಂಡಿಯಲ್ಲಿ ನೀರೇ ಇಲ್ಲ. ಹೋಗ್ತಾ ಹೋಗ್ತಾ ಒಂದು ಟೆಂಪಲ್ ಇದೆ ಅಲ್ಲಿ, ಹೋಗ್ತಾ ರೋಡಲ್ಲಿ ನೋಡ್ಕೊಂಡು ಹೋಗ್ಬೇಕು. ಇದೇನು ಗುರು ಲೂಸ್ ಆಗಿಬಿಟ್ಟಿದೆ. ಏ ಬೀಳ್ದಿದ್ರೆ ಸಾಕಪ್ಪ. ಒಳ್ಳೆ ಪ್ರಸಾದ ಹಾಕ್ತಾರೆ ಇಲ್ಲಿ. ಯಾರಾದರೂ ಮಧ್ಯಾಹ್ನ ಟೈಮ್ ಬಂದರೆ ಒಳ್ಳೆ ಊಟ ಹಾಕ್ತಾರೆ ಇಲ್ಲಿ, ದೇವ್ರ ಪ್ರಸಾದ ಚೆನ್ನಾಗಿರುತ್ತೆ. ನಾವು ಇಲ್ಲಿಗೆ ಬಂದಾಗ ಯಾವಾಗೋ ಒಂದು ಸತಿ ಅಷ್ಟೇ ನಾವು ತಿಂದಿದ್ದು, ಈಗ ಮತ್ತೆ ಹಾಕಿದ್ದಾರೆ. ಈಗ ಹೇಗೋ ಟೈಮ್ ಆಯಿತು, 1:30 2 ಗಂಟೆ ಆಗ್ತಾ ಬಂತು. ಊಟ ತಿನ್ಕೊಂಡು ಇಲ್ಲಿಂದಾನೇ ಈಗ ಹೋಗೋ ರೋಡಲ್ಲಿ ಒಂದು ಟೆಂಪಲ್ ಬರುತ್ತಲ್ಲ, ಕೈಲಾಸ, ಯಾರದು ಕೈಲಾಸ ತಾತ, ಕೈವಾರ ತಾತ, ಅಲ್ಲಿ ನೋಡಿಕೊಂಡು ಹೋಗೋದಷ್ಟೇ ಈಗ ಡೈರೆಕ್ಟ್. ನಮ್ಮ ಹುಡುಗರು ನೋಡು ಫುಲ್ಲು ಜೋಶು, ಚೆನ್ನಾಗೈತೆ ಇವತ್ತು. ವೆದರು ಅಷ್ಟೇ ಸಖತ್ತಾಗಿದೆ, ಕೂಲಾಗಿದೆ. ಏ ಡೈರೆಕ್ಟ್ ಮಾಲೂರು, ಡೈರೆಕ್ಟ್ ಊರು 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 ಡೈರೆಕ್ಟ್ ಊರು. ನೀ ನೋಡು ಹೋಗ್ತೀಯೇನೋ. ಇದು ಅಲ್ಲಲ್ಲಿ ಪ್ಯಾಚಲ್ಲಿ ಹಾಕೈತೆ ಈ ರೋಡು.
ಫ್ಯೂಯಲ್ ಒಂದು ಪಾಯಿಂಟ್ ಇದೆ, ಫ್ಯೂಯಲ್ ಹಾಕ್ಸ್ಕೋಬೇಕು. ಇದು ಫಸ್ಟ್ ರೋಡೇ ಇದ್ದಿಲ್ಲ, ಎಲ್ಲ ಕಿತ್ತೋಗಿತ್ತು. ಈಗ ಸಿಮೆಂಟ್ ರೋಡ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಡೆವಲಪ್ ಮಾಡ್ತಾ ಇದ್ದಾರಪ್ಪ ಸ್ವಲ್ಪ ಸ್ವಲ್ಪನೇ. ನಾಳೆ 31ಗೆ ನ್ಯೂ ಇಯರ್ಗೆ ಇಲ್ಲಿ ಫುಲ್ಲು ತುಂಬೋಗಿರ್ತಾರೆ. ಒಂದು ಸತಿ ನ್ಯೂ ಇಯರ್ಗೆ ಅಂತ ಬಂದಿದ್ದೆ, ಇಲ್ಲಿ ಫುಲ್ಲು ರಶ್ ಇತ್ತು. ಏನೋ ಯಾಕ? ಹಾಂ ಏನ ಅಲ್ಲಿ ದೇವಸ್ಥಾನ ಹತ್ರ ಹಾಕೋಣ ಬಾ, ಅಲ್ಲಿ ಅಲ್ಲೈತೆ ಬಾ. ಹಾಂ ಸರಿ ಆಯ್ತು ಬಾ. ನಮ್ಮವನ್ಗೆ ಟೀ ಇಲ್ಲಾಂದ್ರೆ ಆಗಲ್ಲ ಗಂಡು ನನಗೆ. ಎಲ್ಲರ ಗ್ಯಾಂಗಲ್ಲಿ ಇಂಥ ಗಂಡು ಒಬ್ಬ ಇರ್ತಾನೆ, ಟ್ಯಾಗ್ ಮಾಡಿ ಅವನಿಗೆ ಟೀ ಟೀ ಅದು ಸಾಯ್ತಾ ಇರ್ತಾನೆ ಯಾವಾಗ ನೋಡಿದವಳು. ಇದು ಗೋಪುರದಲ್ಲಿ ನನಗೊಂದು ಅರ್ಥ ಆಗಿಲ್ಲ ಗುರು, 35% ಇದ್ದರೆ ಸಾಕು ಆಫ್ ಆಗಿಬಿಡುತ್ತೆ. ಅದೇನೋ ಗೊತ್ತಿಲ್ಲ, ಗೋಪುರ ಪ್ರಾಬ್ಲಮ್ಮ ಅಂತ ಗೊತ್ತಿಲ್ಲ, ಬ್ಯಾಟ್ರಿ ಪ್ರಾಬ್ಲಮ್ಮ ಅಂತ ಗೊತ್ತಿಲ್ಲ. ನಾನು 3 ಬ್ಯಾಟ್ರಿ ಯೂಸ್ ಮಾಡ್ತೀನಿ, ಮೂರಲ್ಲಿ ಅಷ್ಟೇ 35% 30 ಮೇಲೆ ಇದ್ದರೆ ಹಾಗೆ ಆಫ್ ಆಗೋಗುತ್ತೆ. ತಿರ್ಗಾ ಆನ್ ಮಾಡಿದ್ರೆ ಸ್ವಲ್ಪ ಒಂದು 2 ಮಿನಿಟ್ಸ್ ಏನು ಆನ್ ಇರುತ್ತೆ, ಆಮೇಲೆ ಆಫ್ ಆಗೋಗುತ್ತೆ. ಅದೇನು ಎಲ್ಲ ಗೋಪುರ ಯೂಸ್ ಮಾಡ್ತಾ ಇರೋರು ಯಾರನ್ನಿದ್ರೆ ಹೇಳಿ, ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಕೇಳಬೇಕು ನಮ್ಮ ಫ್ರೆಂಡು, ನಾವು ಏನು ಹೇಳ್ತೀನಿ ನೋಡಬೇಕು. ಫುಲ್ ಚಾರ್ಜ್ ಹಾಕ್ಕೊಂಡೆ ಇದು ಮಾಡ್ಕೋಬೇಕಂದ್ರೆ ಅದಾಗೋ ಡೌಟು. ಏನು 30% ಏನು 5% 10% ಇದ್ದರೆ ಆಫ್ ಆದರೆ ಓಕೆ, ಏನು 30% ಇರೋದೆಲ್ಲ ಆಫ್ ಆಗಿಬಿಟ್ರೆ ಹೆಂಗೆ ಗುರು ವೀಡಿಯೋ ಮಾಡೋದು? ಆವಾಗ 10-10 20 ಬ್ಯಾಟ್ರಿ ಹಿಡ್ಕೊಂಡು ಓಡಾಡಬೇಕಾಗುತ್ತೆ ನಾವು. ಇದೇ ಟೆಂಪಲ್ ಅದು. ಎಲ್ಲಿ ನಮ್ಮ ಹುಡುಕರು ಇನ್ನೂ ಬಂದಿಲ್ಲಲ್ಲಪ್ಪ ಇವರು. ಅಲ್ಲಾಗೋ ಇಲ್ಲಾಗೋ.
ನೋಡಿ, ಇದೆ ಕೈವಾರ ತಾತ ಸಮಾಧಿ ಇರ್ಬೋದು ಸಮಾಧಿ ಅಲ್ಲ ಇದು, ಮೋಸ್ಟ್ಲಿ ಅವ್ರು ಬಂದು ತಪಸ್ ಮಾಡಿರೋ ಜಾಗ ಅನ್ಕೊಂತೀನಿ. ಇಲ್ಲೇನು ಸುಶೀಲ್ ಇರೋದು ಅವರು?
ತಪಸ್ಸೇನ ಮಾಡಿರೋದು.
ಹಾಂ, ತಪಸ್ ಮಾಡಿರೋದು. ನೋಡಿ, ಇವನೇ ಸಂಗಾಬಲ್ಲ ಅಂತ.
ಫೇಮಸ್ಸಾ?
ಅವ್ರೇನು ಸೆಲೆಬ್ರಿಟಿ ಏನೋ ಫೇಮಸ್ ಅನ್ನಕಲಿ.
ಗೊತ್ತಿಲ್ಲ ನನಗೆ.
ಕೈವಾರ ತಾತ ಗೊತ್ತಿಲ್ಲ ಅಂದ್ರೆ ಹೆಂಗೋ ನಿನಗೆ. ನೋಡಿ, ಇಂಥವರೆಲ್ಲ ಇರ್ತಾರೆ.
ಏ ಶಿವಕುಮಾರ್ ಸ್ವಾಮಿ ಹೆಂಗೆ ನಿಮ್ಮ ಕಡೆ ಹಂಗೆ.
ಹೌದಾ? ಹಂಗೆ ಹೇಳಿದ್ರೆ ಆಯ್ತಾ? ನಮ್ಗೆ ಗೊತ್ತಿಲ್ಲ, ನಮ್ಮ ಕಡೆ ಅಷ್ಟೇ ಗೊತ್ತಿಲ್ಲ. ಈ ಕಡೆ ಬಂದು ಇಲ್ಲ, ನಮ್ಮ ಕಡೆ ಯಾರು ಈ ಕಡೆ ದೇವರು.
ಈ ಕಡೆ ದೇವ್ರು ಅಂತಲ್ಲೋ, ಪ್ರಪಂಚನೇ ದೇವ್ರು ಅವರು.
ಶ್ರೀ ಆಂದಾಳ್ ಶಿಲಾಬಾಲಕೆ. ಇವರು ನಮ್ಮ ಪರ್
ಕರೆಕ್ಟಾಗಿ ಹೋದಾಗ ಮಗ ಕಾಸ್ತಾರ.
ಈಗ ಅಡ್ಡ ಅಡ್ಡ ವಿಡಿಯೋ ಮಾಡು, ಹಿಂಗೆ ಮಾಡಬೇಕು.
ಇವರು ಪುರಂದರದಾಸರು. ಇವನು ಬಂದ್ಬಿಟ್ಟು ಗಾಂಡು ಬಶೀರ್ ಸುಶೀಲ್.
ಅವ್ನು ಬಂದ್ಬಿಟ್ಟು ವಿಡಿಯೋ
ಇಲ್ಲಿ ಮಸ್ತ್ ಬರುತ್ತೆ ಫೋಟೋ,
ಇವ್ರು ಬಂದ್ಬಿಟ್ಟು ಸರ್ವಜ್ಞ, ಗೊತ್ತಲ್ಲ.
ಮಸ್ತಿದೆ ಇಲ್ಲಿಂದ ವ್ಯೂ ಅಲ್ಲ.
ಯಾಕೆ ಫೋನ್ ಮಾಡ್ತಾರಪ್ಪ ನನಗಂತ? ಯಾರ್ಯಾರೋ ಫೋನ್ ಮಾಡ್ತಾರೆ. ಇಂಥ ಇಂಥ ಡಿಸೆಂಬರ್ ಮುಗೀತು.
ಈಗ
ಏ ಅದದು KTM 390 ಅದು ಅದೇ ಅಲ್ವಾ?
ಹ್ಞೂ
ಓಹೋ,
ಇವಾಗ ಹೋತೇನೋ ಅವ್ರ ಜೊತೆ
ಇಲ್ಲಪ್ಪ,
ನೋಡು, ಹೋಗಿದ್ರೆ ಹೋಗು.
ಇದು ಬೆಟ್ಟ ಸಖತ್ತಾಯ್ತು.
ನೋಡಿ ಇಲ್ಲಿ ಜಾರ ಬಂಡೆ ಐತೆ, ಆಡ್ದೆಯಾ?
ಅದಾ
ಅದಲೇ
ಎಲ್ಲ.
ನೋಡಿ, ವ್ಯೂ ಏನು ಸಖತ್ತಾಗಿದೆ ಈ ಕಡೆಯಿಂದ. ಫ್ರಂಟಲ್ಲಿ ಬೆಟ್ಟ ಇದೆ, ಇದು ದೇವಸ್ಥಾನ ಗೋಪುರ, ಸುತ್ತ ಬೆಟ್ಟ. ನೋಡಿ, ಇದೆ ದೇವಸ್ಥಾನ. ನೋಡಿ, ಅಲ್ಲಿರೋದು ಗುಹೆ. ಗುಹೆಯಲ್ಲಿ ಕೈವಾರ ತಾತ ಅವರು ತಪಸ್ ಮಾಡಿರೋದಲ್ಲೇ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ. ಮತ್ತೆ ನೀನು ನೋಡಿದೆ ಹಂಗೆ ಹಿಂಗೆ ಅಂತಾರೆ, ಕೇಳ್ತಾರೆ ಕಮೆಂಟಲ್ಲಿ. ಅದಕ್ಕೆ ನೋಡಿ ನಮ್ಮ ಬೈಕ್ ಅಲ್ಲಿ ನಿಂತಿದೆ. ಅಲ್ಲಿ ನೋಡಿದ್ದು ದೇವಸ್ಥಾನದ ಒಳಗಡೆ ಹೆಂಗಿದೆ ಎಲ್ಲ ಫುಲ್ಲು ಅವ್ರದ್ದೇ ಇದೆ, ಕೈವಾರ ತಾತ ಅವ್ರದ್ದು ಹೆಂಗೆ ಏನಂತ. ನೋಡಿ ಇವರೇ ಕೈವಾರ ತಾತ.
ಫೋಟೋ ಮಾತ್ರ ಹೇಳಿದ್ದಾರೆ, ವೀಡಿಯೋ ಮಾಡ್ಬೋದು ಅಂತ ಹೇಳೋರಲ್ಲ. ಹಾಂ, ನರಸಿಂಹಸ್ವಾಮಿ. ಆಯಿತು, ಇಲ್ಲಿ ದರ್ಶನ ಮಾಡಿಕೊಂಡ್ರೆ ಏನೋ ಅಷ್ಟೊಂದು ಜನ ಇಲ್ಲ ಈ ಕಡೆ. ಈ ದೇವಸ್ಥಾನದಲ್ಲಿ ಅಷ್ಟೊಂದು ಜನ ಇಲ್ಲ ಅನ್ಕೋ. ಫ್ಯೂಯಲ್ ಹಾಕ್ಸ್ಬೇಕಪ್ಪ, ಲೋ ಫ್ಯೂಯಲ್ ಅಂತ ತೋರ್ಸ. ಫುಲ್ ಆಫ್ ರೋಡ್ ಇದೆ ಇವಾಗ. ಇಲ್ಲಿಂದ ಎಲ್ಲಾದರೂ ಒಳ್ಳೆ ಟೀ ಹಾಕಿ ಅಲ್ಲಿಂದ ಫ್ಯೂಯಲ್ ಅಪ್ ಮಾಡಿಸ್ಕೊಂಡು ಹೋಗ್ತಾ ಇರೋದಷ್ಟೇ ಇನ್ನು. ಓ ಗುರು, ನಮ್ಮೂರ್ಗೆ ಸ್ವಲ್ಪ ಗ್ಯಾಪ್ ಕೊಟ್ರೆ ಸಾಕು ಗುರು, 500 ಹೋಗಿರ್ತಾರೆ. ಬಾರೋ. ಮುಂದೆ ಒಂದು ಹೇಳಿ ಹೋಗ್ತಾ ಇದೆ ಪಾಪ. ಹಿಂದೆ ಇವ್ರು ಇಲ್ಲಾಂದ್ರೆ ನಾನು ಆರಾಮಾಗಿ ಆ ಗಾಡಿ ಜೊತೆ ಹೋಗ್ಬಿಡೆ. ಇವನ್ ಬಿಟ್ಟು ಹೋಗೋಕ್ಕಾಗಲ್ಲ, ಏನಾಗಲ್ಲ, ಸುಮ್ಮನೆ ಯಾಕಂತ ಮೆಲ್ಲಿಗೆ ಹೋಗ್ಬೇಕು.
ಏನು ಇಲ್ಲೇ ಕುಡಿಯೋದು, ಏನು ಮಾಡೋದು ಇವರು? ಮುಂದೆ ಟೀ ಅಂಗಡಿ ಎಲ್ಲಿರುತ್ತೆ ಗುರು? ಯಾ ದೇವಸ್ಥಾನಕ್ಕೆ ಹೋಗ್ಬೇಕಾ? ದೇವಸ್ಥಾನಕ್ಕೆ ಹೋಗ್ತೀಯಾ? ಹಾಂ, ಇದಲ್ಲೋ ಅಲ್ಲೇ ಇದೆ ಬಾ. ನಮ್ಮವ್ರಿಗೆ ಪೇಷನ್ಸ್ ಇಲ್ಲ ಅನ್ಕೊತೀನಿ, ದೇವಸ್ಥಾನ ಅದು ಇದು ಅಂದ್ಕೊಂಡು. ಬೇಡ ನಡಿ ಗುರು ಸಾಕು, ಎಷ್ಟು ದೇವಸ್ಥಾನ ನೋಡಿಸ್ತೀಯ ಅಂತ ಅನ್ಕೊಂಡಿದ್ದಾನೆ ಅವನು. ಇದೆಯಾ ಇಲ್ಲಿ ಫ್ಯೂಯಲು? ಓ ಗಾಡ್, ಫ್ಯೂಯಲ್ ಹಾಕ್ಸ್ಬೇಕಲ್ಲಪ್ಪ. ಎಲ್ಲೋ ಬಂದೇ ಬರ್ತಾರೆ ಅವರು. ಏನು ಗುರು ಮುಚ್ಚಾಕ್ಬಿಟ್ಟವ್ರು ಅದು ಫ್ಯೂಯಲ್ ಸ್ಟೇಷನು. ಫಸ್ಟ್ ಓಪನ್ ಇತ್ತು ಲಾಸ್ಟ್ ಟೈಮ್ ಬಂದಾಗ ನಾವು. ಏ ಹಿಂದೆ ಬುರು, ಹಂಗೇನು ಹೋಗ್ತಾ ಇದ್ದೀರಾ? ಇಲ್ಲಿ ಹಿಂದೆ ಇದ್ದೀನಿ ಬಾ, ನಾನು ಬೇಕ್ರಿ ಹತ್ರ ಈ ಕಡೆ. ಪವರ್ ಇದ್ದಂಗಿಲ್ಲಲ್ಲ ಗುರು ಇಲ್ಲಿ, ಪವರ್ ಇಲ್ವಾ? ಅಷ್ಟೇ ಅಷ್ಟೇ ಹೋಗೋದು.
ಇದ್ದೀರಾ?
ಹೇಗುತ್ತೆ?
ಇವಾಗ ಡೈರೆಕ್ಟ್ ಊರಿಗೆ ಎಲ್ಲೂ ನಿಲ್ಲಿಸಲ್ಲ, ನೋಡಬೇಕು ಎಲ್ಲ ನಮ್ಮ ಹುಡುಗರು ನಿಲ್ಸೋದೇ ನಿಲ್ಸೋದಷ್ಟೇ, ಇಲ್ಲಾಂದ್ರೆ ಹೋಗ್ತಾ ಇರೋದು. ಯಾವ ಕಡೆ ಅವ್ರೆ ಗುರು ಇವರು? ಆ ಕಡೆ ಇದ್ದಂಗೆ ಅವ್ರೆ. ಈ ಕಡೆ ಹಳ್ಳಿಗಳೆಲ್ಲ ಸೂಪರ್ ಗುರು, ರೋಡ್ಗಳು ಮಾತ್ರ ಚೆನ್ನಾಗಿಲ್ಲ ಅಷ್ಟೇ. ಈಗ ಹೋಗ್ತಾ ಆಗಲೇ ಹೇರ್ ಕಟ್ ಮಾಡಿಸ್ಕೊಂಡು ಸ್ವಲ್ಪ ಫ್ರೆಶ್ ಆಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ಇವತ್ತು. ಸಂಡೇ ನಮ್ಮ ಇವನು ಬಂದಿದ್ದ ಅಂತ ಹೇಳಿ ಬಂದಿದ್ದು ನಾವು, ಇಲ್ಲಾಂದ್ರೆ ಆರಾಮಾಗಿ ಮನೇಲಿ ರಿಲ್ಯಾಕ್ಸ್ ಆಗ್ಬೋದಾಗಿತ್ತು. ಹಾಗಂತೇನಿಲ್ಲ, ಸುಮ್ಮನೆ ಪಾಪ ಯಾವತ್ತೋ ಒಂದು ದಿವಸ ಕರ್ಕೊಂಬಂದಿದ್ದೀರಿ, ಅವ್ನಿಗೇನು ತೋರಿಸ್ತಿಲ್ಲ ಅಂದರೆ ಅಷ್ಟೇ. ಅವ್ರೂರ್ಗೆ ಹೋದಾಗ ಎಲ್ಲ ಪಾಪ ಚೆನ್ನಾಗಿ ನೋಡ್ಕೊಂಡಿದ್ದವರು. ಓ ಇದೇನು ಗುರು ರೋಡು.